ವಿಡಿಯೋ ಸ್ಟಾರ್ಟಿಂಗ್ ಶಿವನ ಹಾಕ್ಲಿಕ್ಕ ಬೇಜಾರಾಕತ್ ನಂಗೆ. Shiv bro, hi.
A few moments later.
Next pose. Next ಹೇಳೇನು ಗೈಸ್, ತಾಸಾತ್ ನೋಡತ್ತೇನ್ರಿ ಶಿವ ಬಗ್ಗೆ ಏನೇನೋ ಮಾಡತಾನ. ಏನ್ ಮಾಡತ್ತೀವೋ? ಹಾ ಬೈ, ಈ ಕಟಿಂಗ್ ಏನತ್ತಾರ ಇದಕ್ಕ ಹಿಂಗ?
ಕೋತೇನ್ ಮಗನೇ ಹೇಳು.
ನಮಸ್ಕಾರ ಗುರು.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಗೈಸ್, ಇಲ್ಲಿ ಐತ್ರಿ ವಿಶ್ರಾಮ. ವಿಶ್ರಾಮ ತಗೊಂಡ್ ಈಗ ಚಲೋ. ನನ್ನ ಹಳಿ ಎಬ್ಜಡ್, ಎಬ್ಜಡ್ ತಂದಿರಲ್ರಿ ನಂದು ಹಳಿದ. ಹಾ.
ನಿನ್ನ ನೆನಪಿಗೆ.
ಇದು ಎಬ್ಜಡ, ಇದು ಸ್ಕೂಟಿ. ಇನ್ನೊಂದ್ ಎರಡು ತಾಂಗ್ ನಿಂದ್ರಿಸ್ಬಿಡ್ರಿ ಎಲ್ಲ ಹಿಂಗೆ ಸಾಲ್ಕ ನಿಂದ್ರಲಿ ಹಿಂಗ.
ಸದ್ದ ಆರ್ಡರ್ ಮಾಡಿ ಬಂತು.
ಏನೋ.
ಗಾಡಿ.
ನಮ್ಮ ಬಹಳ ದಿನಗಳ ನಂತರ ಎಬ್ಜಡ್ ನೋಡಿ ಏನ್ ಅನ್ಸಾಕತೈತಿ?
ಇಸ್ಕೊಂಡ್ಬಿಡ್ನು ಬಾ ಇಲ್ಲಿ.
ಹಾ.
ಇಸ್ಕೊಂಡ್ಬಿಡ್ನು ಬಾ ನಮಗ.
ನೀವ್ ಹೆಂಗ ಏನ್ ನೋಡ್ರಿ ಗೈಸ್, MLA candidate ಆಗ್ಯಾನ ತಳಗ್ ಬಿಳಿ ಪ್ಯಾಂಟ. ಬೈ, ಏನಿದ ಔಟ್ಫಿಟ?
ಇದು ಪಾಲಿಟಿಕ್ಸ್ ಬೈ.
ಪಾಲಿಟಿಕ್ಸ್ ಮಿಂಚಲಾತಿಲ್ಲ ಫುಲ್. ಅವೊಮ್ಮೆ ನಗ್ತಿರ್ತಿ ನಾಗು, ನಾಗ್ಲಾ ಪ್ಲೀಸ್. ಒಮ್ಮೆ ನಾಕ್ ಬಿಡ್ಲಾ? ಇಲ್ಲ ನಾಗ.
ಮೊನ್ನೆ ಬೈ ಅದು ಎಟ್ಟ 10,000 ಮಂದಿ ನೋಡ್ಯಾರು ಸ್ಟೋರಿ ಅವಾಗ ತೆಗ್ದಾನ.
ಹಾ, ಆತ ನಗ. ಏ ಮಾಡು, ಒಂದ್ ಮಾಡು, ಒಂದ್ ಮಾಡು.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಗೈಸ್, ದೇಶಿ ಗ್ರಾಮೀಣ ಪ್ರತಿಭೆಗಳೇನದಾವಲ್ಲ ಎಲ್ಲ ನನ್ನ ಸುತ್ತಮುತ್ತನ ಅದಾವ ನಾವು.
ಎಲ್ಲೆಲ್ಲೋಡುವ ಮನಸ್ಸೆ, ವೌ ವೌ, ಯಾಕಿಂತ ಹುಚ್ಚುಚ್ಚು ವರಸೆ, ಇಲ್ಲದ ಸಲ್ಲದ ತರಲೆ, ಹಾ ಹೋದಲ್ಲಿ ಬಂದಲ್ಲಿ ತರವೇ.
ಅಂಕಲ್ ರೀ, ನಮಸ್ಕಾರ ರೀ.
ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ
ಭಾಳ ದಿನ ಆದ್ಮ್ಯಾಗ ಕಾಣಿಸ್ಕೊಂಡರಿ ನಮ್ಮ ಲಾಗ್ಸ್.
ಬಾ ಮೇಲೆ ಇಲ್ಲ, ನೀ ನಮ್ ಬಾ ದಿವಸದ ಮೇಲೆ ನೀನ್ ನೋಡಕ.
ಮತ್ತೇನ ವಿಶೇಷ?
ಅಂಕಲ್ ಬರತ್ತಾರ.
ಇದನ್ನೆಲ್ಲ ಹಾಕಲ್ಲ ಹಾಕಲ್ಲ ಅಣ್ಣ. ಮತ್ತೇನ್ ವಿಶೇಷತೆ?
ಏನಿಲ್ಲ ಅಣ್ಣ, ಪೂಜೆ ತಂದಾರ, ಸಂಜೆಕ್ ಒಂದ್ ಮರಿ ಮಾಡ್ದನಂತ ಯಾರು. ಅದ್ರ ಸಂಬಂಧ.
ಮರಿ ಮಾಡವ್ರಿ ಇವ್ರನ್.
ಹಾಂ.
ಮರಿ ಮಾಡ್ತಾರೋ ಮರಿ ಹೊಡಿತಾರೋ?
ಹೊಡಿತಾರಣ್ಣ. ಮರಿ ಸಿಗ್ಲಿಕ್ಕಂದ್ರ ಒಂದ್ ಇದನ್ನ ಐತದ ಅಂದ್ರೆ ಕುರಿ ಮರಿ, ಅದ್ ನೋಡಿತು.
ಸಚಿನ್ ನನ್ನ ಬಗ್ಗೆ ಏನ್ರಿ ಹೇಳಣ್ಣ?
ಕಿಚ್ಚ ಸುದೀಪ್ ಬರ್ತಾನೆ, ಅವ್ನು ಫುಲ್ ಫೋಕಸ್ ಮಾಡು.
ಅಣ್ಣ, ಸುದೀಪ್ ಎಲ್ಲಿ ಅದಾನ?
ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ 10 ಮೆದುಳಿದಂತೆ ಗೊತ್ತಾಯ್ತು.
ಇದ್ರೊಳಗೆ ಇಲ್ಲ ನೋಡು.
ಸತ್ಯಮೂರ್ತಿ.
ಸತ್ಯ.
ಕೈ ಮುಗಿಬೇಕಂತ.
ಅಣ್ಣ, ಹಾಯ್, ನಮಸ್ತೆ ಫ್ರೆಂಡ್. ಸಚಿನ್ ಅಣ್ಣ.
ನಾನು ಚಪ್ಪಲ್ ಹಾಕೊಂಡ್ ಪೂಜೆ ಮಾಡ್ತೇನೆ, ಹೆಸರು ಮಾಡತ್ತೇನು, ಚಪ್ಪಲ್ ಹಾಕೊಂಡ್ ಪೂಜೆ ಮಾಡತ್ತೇನು.
ಮಾರಿ ಹಂಗಂದ್ರ ಹೊಂಟವ ಪಾಪ. ಗಂಗೋಣ ಹಾಯ್. ಲಕ್ಷಣ ಏನಣ್ಣ ಇದು ಕಟಿಂಗ್ ನಿಂದ?
ಇದು ತಿರುಪತಿ ಕಟಿಂಗ್, ತಿರುಪತಿ ಕಟಿಂಗ್.
ತಿರುಪತಿ.
ಅಲ್ಲಿ ಮ್ಯಾಲ್ ಕಟಿಂಗ್ ಜೋತ್ ಬರ್ತೈತೆ. ಈ ಕಡೆ ಈಚೆ ಕಡೆ ಕಟಿಂಗ್.
ಅಣ್ಣ, ದೀಪು ಯಾರ?
ದೀಪು ಹೆದ್ದಾರಿ ಹಂತಕ.
ಹೆದ್ದಾರಿ ಅಂತಕ ಅಂದ್ರ ಸ್ಮಾರ್ಟ್ ಆಗೇನಿಲ್ಲ ಅಣ್ಣ.
ಚಂದ.
ಏ, ಲವ್ ಸ್ಟೋರಿ ಬ್ರೇಕಪ್ ಆಗೈತೆ ನಿಂದ, ಹೆಂಗೇನ ನಿನ್ ಲವ್ ಸ್ಟೋರಿ ಹೇಳು. ಏನದ್ ಲವ್ ಸ್ಟೋರಿ? ನಿನಗಾಗಿ ಕಾದಿರುವೆ, ಏನೇನ್ ಲೈನ್ಸ್ ಹಾಕಿರ್ತಿಲ್ಲ, ಏನ್ ದೀಪು ಅದ?
ರೆಡಿ ರೆಡಿ ಮಾಡಿ ಇಟ್ಕೊಂಡಿದೀನಿ ಬ್ರದರ್.
ಸಚಿನ್, ನಾ ಮುಂಜಾನೆ 7ರಿಂದ ಇದ ಮಾಡತ್ತಿಲ್ಲ.
ಮತ್ತೇನೈತ್ರಿ ತಂದರಿ?
ಯಾವಾಗಾರ ಮುಗಿಸ್ತಿದ್ನಲ್ಲ.
ಮೂರಲ್ಲ, 5-6 ದಿವಸ ಹತ್ತಿದ ಇದನ್ನ ಮಾಡಕ್.
ಇಲ್ಲ ಅಣ್ಣ, ಫ್ರೀದಾಗ ಗಾಡಿ ಪೂಜೆ ಆತ್ ನಿಂದು. ಮತ್ತೆ?
ಅದು ಸ್ವಚ್ಛ ಆಟೈತಿ ನೋಡಿ, ಒಂದ್ಸಲ ತೋರಿಸ್ಬಿಟ್ಟು ಜನರಿಗೆ.
ಇಲ್ಲೂ ಗಾಡಿ ಎಷ್ಟು ಹಸನ ಐತಿ ನೋಡ್ಲ ಅಣ್ಣ, ಎಷ್ಟು ಮಸ್ತ್ ಇರ್ಸ. ನೀ ಏನು ಅಣ್ಣ, ಏನು ತೆನಿ ಮಾರ್ತೇನ ಹೆಂಗೇನ? Thank you ಅಣ್ಣ. ತೆನಿ ಮಾರಿ ಅವ್ರ ಆ ಕಡೆ ಕೊಂಟಾರ ಅವ್ರು. ಅಷ್ಟ ಅಣ್ಣ, ಅಟ್ಟ.
ಬಾಯಿ ಸಣ್ಣದೈತ್ರಿ.
ಆ?
ಬಾಯಿ ಸಣ್ಣದೈತ್ರಿ.
ಮತ್ತೆ ಏನ್ ದೊಡ್ಡದೈತಿ? ಮನಸ್ಸು ದೊಡ್ಡದೈತಿ.
ಮನಸ್ಸು ದೊಡ್ಡದೈತ್ರಿ ಅವ್ರ. ಬಾಯಿ ಸಣ್ಣದೈತ್ರಿ, ಮನಸ್ಸು ದೊಡ್ಡದೈತ್ರಿ.
ಆ? ಗೈಸ್, ಈಗ ಟ್ಯಾಂಕರ್ ಮುಂದ್ ತಗೊಂಡ್ರಿ, ಪೂಜೆ ಗೀಜೆ ಆಗೈತಲ್ಲ, ಈ ನಿಂಬಿಕಾಯಿ ಇರ್ತಲ್ಲ, ಈ ನಿಂಬಿಕಾಯಿ ಪಿಚ್ಚಕ್ ಅನ್ಸೋ ಸಂಬಂಧ ಟ್ಯಾಂಕರ್. ಅಣ್ಣ, ನಾ ಯಾವ್ದು ಹೊಡಿಲಿ ಅಣ್ಣ?
ಯಾವ್ದ್ರ ಹೊಡಿಯಪ್ಪ.
ಇಷ್ಟು ದೊಡ್ಡ ಟ್ಯಾಂಕರ್. ಚಾಲು ಮಾಡ್ರಿ ಅಂತ ಬಿಟ್ಟು ಅಂತ ಬಿಟ್ರಿ ಅವ. ಎಲ್ಲ ಚಾಲು ಮಾಡತ್ತಿ. ಹಾಯ್ ಗೈಸ್, ಎಲ್ಲಾದ್ರ ಫುಲ್ ಅದಾರ. ಹಾರ್ನ್ ಬಡಿ ಅಣ್ಣ, ಹಾರ್ನ. ನಮ್ಮ ಅಣ್ಣ ನೋಡ್ರಿ ಹೆಂಗ್ ಬಿಡ್ಸನ್ರಿ. ಕೈ ಮುಗಿದು ಏರು, ಇದು ಕನ್ನಡಿಗರ ತೇರು. ಶಾಪ ಗುಂಡಿ ಅದು ಹಾಕೋರಿ ಮಧ್ಯಾಹ್ನ ಬಿಸ್ಲಾಗ.
ಹಾಕೊಂಡೇನ್ರಿ. ಬಾಣ.
ಗೈಸ್, ಎಲ್ಲಾರು ಒಂದೊಂದು ಕಾರ್ ಗಾಡಿ ತಗೊಂಡ್ ನಾ ಯಾವ್ದು ಹೊಡಿದೋ?
ಏ, ದಾಂಡಿ ಗಾಡಿ ಹತ್ತ ನೀ ಹೇಳತ್.
ನಾ ಇದನ್ ತಗೋತನ. ಸಚಿನ್ ಅಣ್ಣ, ನಾ ಯಾವ್ದು ಹತ್ಲಿ? ದಂಡಿದ. ಗೈಸ್, ಈಗ ನಾ ಇದನ್ನ ಹೊಡಿಬೇಕ್ರಿ. ಇದನ್ನ ಚಪ್ಪಲ ಇಲ್ಲ ತಳಕ್ ಕಳದ. ಅಯ್ಯೋ, ಹಂಗೈತ್ ನೋಡ್ರಿ ಗೈಸ್ ಇದ. ಇದನ್ನ ಹೊಡಿನು ಈಗ ಹಿಂಡಿಲಿ ದಾಂಡಿಲಿ ಇದನ್ನ ಹೊಡಿನು ನಾವೀಗ. ಹಂಗ ಹೊಡಿತೀನಿಲ್ಲ ದಾಂಡಿಲಿ ಇದನ್ನ ಡ್ರೈವ್ ಮಾಡ್ಬೇಕ್ರಿ ನಾ ಈಗ. ಗೈಸ್, ಹುಡುಗರಿಗೆ ಏನೇನೋ ಡ್ರೈವಿಂಗ್ ಮಾಡೋದಂದ್ರ ಹುಚ್ಚನ ಬಾರಿ ರೀ. ಡ್ರೈವಿಂಗ್ ಅಂದ್ರೆ ಕ್ರೇಜ್. ನೀ ಬಾಜು ಕೂತ್ರ ಧೈರ್ಯ ಆಕೈತ್ ನನಗ.
ಏ, ಹಂಗೇನಿಲ್ಲ, ಇದನ್ ತೆಗಿ ನೋಡಿ.
ಬಾರೋಣ.
ಹಾ, ಯಾವ್ದಾರ ಮುಂದಾಕಿ.
ಹಾಕಿನಿ ಯಾವ್ದೋ ಗೇರ ಒಟ್ಟ.
ಸಾಕಿಟ್ಟ. ನಿಂಬಿಕಾಯಿ ಪಿಚ್ಚಕೊಂಡು ತನ ಹೊಡತ್ ನೀ ಸಾಕಲ್ಲ? ಸಾಕ್. ರಿವರ್ಸ್ ಗೇರ್ ಹಾಕೊಂತ ಹಿಂದ್ ಹೋಗೋಣ. ನಾನು ಹೊಡ್ಯಾಕ್ ಬರ್ತಿತ್ರ ನಾನು ಓದ್ ಬಿಡ್ತಿದ್ನಿ.
ಹೌದನ?
ಹಾ, ಈಗ ಅದ್ರ ಸಂಬಂಧ ನಿನ್ ಕರೆ ಆತನಿ. ನೀ ಬಾಜು ಕೊಂಡ್ರೆ ನಾ ಒಟ್ಟು ಸುಮ್ ಹೊಡಿತ್ನ.
ಮತ್ತ ಇದನ್ನ?
ಆ? ಇದನ್ನ ಹೊಡಿನೋ?
ಇದನ್ನ ಹೊಡಿಲ್ಲ ದೊಡ್ಡದ.
ಭಾಳ ದೈತ್ಯಾಕಾರದಾಗೈತಿ, ಇದನ್ನ ಹೊಡಿನೋ. ರಿವರ್ಸ್ ಹಾಕೋಣ.
ಮುಂದೆ ತಗೋಲ್ಲ.
ಏ, ರಿವರ್ಸ್ ಹೋಗಿ. ಜೈ ಶ್ರೀರಾಮ್. ಗೈಸ್, ಹಾರ್ನ್ ನೋಡ್ರಿ ಹೆಂಗೈತಿ. ಹಾರ್ನ್ ಹತ್ಲಿಲ್ಲ, ಸಾರಿ.
ಹಾ, ಗಾಳಿ.
ಹೊಡಿಯೋದು ಒಂದು ಮಜಾನ ಬೇರೆ ಐತಿ.
ಮೊನ್ನೆ ಅಲ್ಲಿ ಮುಧೋಳ್ನಾಗ ಹೊಡಿತೀನಿ ಹೊಡಿತೀನಿ ಅಂತಿದ್ದಿ.
ಗೈಸ್, ಹಾರ್ನ್ ನೋಡ್ರಿ ಹೆಂಗೈತಿ.
ಊಟ ಐತಿ, ಊಟ ಕುಚ್ಚಿ ಅಲ್ಲಿ.
ಇಲ್ಲ, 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 ಈ ಕಡೆ, ಈ ಕಡೆ.
ಅಣ್ಣ ಪೂರ್ತಿ ಕ್ಲೋಸಪ್ ತಗೊಂಡಾತನ
ಇದು ಅದ ಬೇಡ.
ನಿಮ್ ದೋಸ್ತ್ ಕುಣಿ ಆತಾನಲ್ಲಿ.
ನಮ್ ದೋಸ್ತ್ ರೀ, ಫ್ರೆಂಡ್ ರೀ.
ಫ್ರೆಂಡ ಇದು, ಪಜ್ಜನ್ ಫ್ರೆಂಡ್ ನೋಡಪ್ಪ ಇದು.
ಫುಲ್ ಗೈಸ್, ಇಂಥದ್ದು ಹೊಡ್ಯಾಕ ಫುಲ್ ಮಜಾ. ಡ್ರೈವಿಂಗ್ ಅಣ್ಣ, 2 ದಿನದಾಗ ಕಲಿಸ್ತೀರ ನಿಮ್ಮ ಕೈಯಾಗ ಮಳ್ಳಿ ಹೊಡ್ಯಾಕದು ಬಂದ್ರ?
ನನಗ ಹೊಡ್ಯಾಕ ಬರಲ್ಲ, ನಾ ಎಲ್ಲಿ ಹೊಡಿಲಿ? ಸುಮ್ಮ ಇಲ್ಲಿ ಏನ್ ಗ್ರೌಂಡ್ ಇರತ್ತ, ಗ್ರೌಂಡ್ ಆಗ ಹೊಡಿತೀವಿ.
ಗೈಸ್, ಹಾರ್ನ್ ಹೆಂಗೈತಿ ನೋಡ್ರಿ ಇದ್ರದ್ದು. ಅಣ್ಣ, ನನಗೆ ಗಾಡಿ ಹೊಡೆದಿದ್ದ ಎಕ್ಸ್ಪೀರಿಯನ್ಸ್ ಬಿಡು, ನಿನಗೆ ಹೆಂಗ ಅನಿಸ್ತಾನ ಬಾಜು ಕೂತ?
ಹಾ ಅಣ್ಣ, ಬಂದೀವ.
ಅಣ್ಣ, ನಾನು ಮಾತ್ರ ಅಂಜಿಕೆ ಬಾಳ್ ಕಡೆ ಬರ್ತಾನ.
ಹಾ.
ಎಲ್ಲಿ ಹೋಗಿ ಗುದ್ದಿಸ್ತೇ ಅಂತ ಬಾಳ್ ಕಡೆ ಅಂಜಿಕೆ ಬರತ್ತ. ಆಮೇಲೆ ಹೊಡ್ಯಾನ ಕಂಟ್ರೋಲ್ ಆತು ಗೊತ್ತಿಳಿತು, ಅಣ್ಣ ಮಸ್ತ್ ಹೊಡಿತಾನಂತ.
ಇಲ್ರಿ, ಸುಮ್ಮ ಪಾಲ್ತು ಮಾಡ್ತೀವಿ, ಹೊಡಿತೀವಿ ಒಟ್ಟ.
ಏನಿಲ್ಲ, ನಾ ದೊಡ್ಡ ಗಾಡಿ ಹೊಡಿತಂದ್ರ ಭಾರಿ ಅಣ್ಣ ನೀನು.
ಆ ಕಡೆ ದೂರ ಹಿಡಿ ನಾವು ಫ್ರೆಂಡ್.
ಅಯ್ಯೋ, ಭಾರಿ ಏನು ಭಾರಿ ಇಲ್ರಿ.
ದೀಪ ಹೆಂಗ ಅನಸ್ತಾವ ಗಾಡಿ ಹೊಡ್ದ?
ಫಸ್ಟಿಗೆ ಏನ್ ಅನಿಸ್ತು ದೀಪು?
ಏನಿಲ್ಲ, ನಿನ್ ಮ್ಯಾಗ ವಿಶ್ವಾಸ ಐತಿ.
ವಿಶ್ವಾಸ ಐತಿ.
ಫುಲ್.
ಹಾರ್ಟಿಗೆ ಟಚ್ ಮಾಡಿಬಿಟ್ಟೆವು.
ಆಹಾ.
ಕ್ಯಾನ್ಸರ್ ಏನು ಅಣ್ಣ? ಹ್ಯಾಂಡ್ ಬ್ರೇಕ್ ಇದಲ್ಲ ಇದ್ರ?
ಹಾ, ಕೆಳಗಿಳಿಸೋಣ.
ಇಲ್ಲ, ಇಲ್ಲಿ ಡೈರೆಕ್ಟ್ ಬಂದ್ ನಡೀತೈತಿ.
ಹಾ, ಬಂದ್ ಮಾಡ್ಬಿಟ್ಟು ಡೈರೆಕ್ಟ್ ಅಣ್ಣ.
ಡೈರೆಕ್ಟ್ ಬಂದ್. ಇದನ್ನ ಮೇಂಟೈನ್ ಮಾಡ್ಬೇಕಂದ್ರೆ, ಇದನ್ನ ಹೊಳಸ್ಬೇಕಂದ್ರೆ ಮೊದಲು ಒಂದ್ ಪ್ಲೇಟ್ ಉಪ್ಪಿಟ್ಟು ಬಡದ್ ಬರ್ಬೇಕು, ಆಮೇಲೆ ಹೊಳಸೋದು ಇದನ್ನ.
ಐತಿ ಟ್ರ್ಯಾಕ್ಟರ್ ಹೊಡ್ಯಾನ ಇವತ್ತ.
ಟ್ರ್ಯಾಕ್ಟರ್. ಏ ಶಿವಪ್ಪಣ, ಹಾಯ್. ಪರವಾಗಿಲ್ಲ, ಚೆನ್ನಾಗಿ ಹೊಡಿತಾನೆ. ನಿಂದರ್ಸ್ಲಾ ಏನ ಶಿವಪ್ಪ? ಯಾವಾಗ ಕಲ್ತೀವು? ಹಾ ಸರಿ.
ಗೈಸ್, ನಾವ್ ಮಾಡಲ್ದ ಕೆಲಸನ ಇಲ್ರಿ ಗೈಸ್. ಹೆಂಗ್ ಹೊಡಿತ ನೋಡ್ರಿ, ಟ್ರ್ಯಾಕ್ಟರ್ ಬರ್ಲಿ, ಅವ್ನವ್ನ ಏನ ಬರ್ಲಿ, ಒಟ್ ಹೊಡಿದ ಎಲ್ಲ ಹೊಡಿದ ನಾ ಜೀವನದಾಗ ಏನೈತಿ.
ರೇಸ್ ಇಡ್ಲಾ, ಹೊಡ್ಲಾ ರೇಸ್?
ಏ ಏ ಅಣ್ಣ, ಅದ್ರೆಲ್ಲ ಬಂದ್ ಮಾಡಿ
ಏ ಹೊಡಿಯೋ.
ಬ್ಯಾಡ. ಒಟ್
ಸರಿ, ನೋಡಕ್ಕೆ ಇಲ್ಲಿ ಹ್ಯಾಂಗ್ ಹೊಡಿತ ಹಚ್ಚಿ ಹಿಡ್ಕೊಂಡ್ರೆ.
ಗೈಸ್, ಒಟ್ಟ ಗಾಡಿ ಹೊಡಿದ್ರ ಒಂದ್ ಮಜಾ ಐತ್ರಿ, ಆ ಮಜಾನ ಬ್ಯಾರೆ ಐತ್ರಿ. ನೋಡ್ರಿ, ಹಿಂಗ್ ಐತ್ರಿ.
ಫಾಸ್ಟ್ ಇದ್ದು.
ನಿಂತು ಇಟ್ಟು ದೊಡ್ಡ ಗಾಡಿ ಬಿಟ್ಟು ಅಣ್ಣ ಸಣ್ಣ ಗಾಡಿ ಐತಣ್ಣ. ಅಣ್ಣ ಏನು ಸ್ಪ್ಯಾಂಡ್ರ್ ಮ್ಯಾಗ ಇದನ್ ಕೂತಂಗ ಆಗೈತ್ಲೆ ಇಟ್ಟ ಒಂಟಿ. ಗೈಸ್, ಫೈನಲ್ ಫೈನಲ್ ಹೊಡಿದಿದ ನಮ್ಮ ವಿಶ್ರಾಮ. ಎಲ್ಲ ಮುಗೀತ್ರಿ ಈಗ, ಶೂಟ್ ಗೀಟ್ ಎಲ್ಲ ಮುಗೀತು, ಪೂಜೆ ಗೀಜೆನೂ ಎಲ್ಲ ಆತು. ಈಗ ಈ ಗಾಡಿ ತಗೊಂಡ ನಮ್ಮ ರೂಮಿಗೆ ನಮ್ಮ ಪಯಣ ಚಲೋ. ಮಕ ನೋಡಿಲ್ ಹಿಂಗ್ಯಾಕದು ನಮ್ಮ ಮಕ ಅದು? ಬಾಯ್ಲಿ, ನೀನು ನ್ಯಾಮ ಕರ್ಕೊಂಡಿಲ್ಲ, ಮತ್ ನಿಂಗೆ ಯಾಕೆ ಹಿಂಗಾಗಿಲ್ಲ ನೋಡ್, ನಮಗೆ ಹೆಂಗಾಗ್ಯಾವ ಮಕಾನು.
ಹ್ಞೂ.
ಹಂಗದಿ ಕರಗದಿ.
ನೀನು ಮಕ ಏನೂ ಆಗಿಲ್ಲಲ್ಲ. ಚಂದ ಮಾಡ್ತೀವ ಸ್ಮೈಲ್. ಏನು ನಿನ್ನ ಹೆಸರು ಚಿಂಟು?
ವೇದಾಂತ.
ಹಾಂ,
ನಿನ್ನ ಹೆಸರ?
ನನ್ನ ಹೆಸರ?
ಹ್ಞೂ.
ನನ್ನ ಹೆಸರ ಶಂಕರಪ್ಪ.
ಶಂಕರಪ್ಪ.
ಹ್ಞೂ, ಪ್ರೀತಿಯಿಂದ ಎಲ್ಲರೂ ಶಂಕರ್ಯ ಶಂಕರ್ಯ ಅಂತಾರ. ನೀ ಏನು ಕರಿತಿ?
ಹಾಂ.
ನೀ ಏನ ತೊದರ್ತಿ?
ನಂಗೆ ಇದು ಅಂತಾರೆ.
ನನಗೇನ ತೊದರ್ತಿ?
ನನಗೆ ಅಣ್ಣ ಆತ.
ಹಾಂ,
A few moments later.
ಹಲ್ಲೇನೋ ಅಕ್ಷಿ ಬಾಗ್ಲಾಗ್ಯಾವಲ್ಲ, ಹಲ್ಲೆಲ್ಲಿ ಅದಾವ ಒಳಗಿರೋ ಹಲ್ ಕೇಸಿ ಇಲ್ಲಿ ಹಲ್ಲೆಲ್ಲಿ ಅದಾವ ಒಳಗಿನೋ.
ಹ್ಞೂ. ಹಾಂ. ಅವೆಲ್ಲ ಇರಾಕ ನಿಂಗೆ ಯಾಕ?
ಬಿರ್ಸಿಗ್ ಬಿದ್ರಿ ಯಾಕೋ ಎನ್ಕತನ ಅನ್ನ ಆತನದಿದ್ದ ಇಲ್ಲಿ ಬಿರ್ಸಿಗ್ ಬಿದ್ದಿ. ಬೈ ಏ I love you ಲಿಕ್ಕಾಗ. ಏ ಏ ಏ ಬೈ, ಏನ್ ಮಾಡಾಕತ್ತಾರ ಇವ್ರ?
ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡ್ತಾನ ಅತ್ತಗೆ.
ಇನ್ಸ್ಟಾಗ್ರಾಮ್ ಒನ್ ಇನ್ಸ್ಟಾಲ್ ಗೈಸ್, ಹಟ್ರ ಗೈಸ್ ನಂಗೆ.
ಶೀಲ ಕಳ್ಕೊಂಡವ್ರನ್ನ ಸ್ವಾಮಿ ಮಾಡಲ್ಲ ಕಣೋ.
ಯಾವ ತರಪ್ಪ ಅಂದ್ರ, ನಾನು ಇನ್ಸ್ಟಾಗ್ರಾಮ್ದೊಳಗ ಒಂದ್ ಹಂಗ ಒಂದ್ ಯಾವ್ದೋ ಒಂದ್ ಪೇಜ್ ಬಂದಿತ್ರಿ. ಅದ್ರೊಳಗ 469 ಹಿಂಗ್ ಸಮಥಿಂಗ್ ಏನೋ ಒಂದ್ ಮೊಬೈಲ್ ಕವರ್ ಇತ್ತ ಐಫೋನ್ದ. ನಂಗೆ ಚಂದ ಕಾಣಿಸಿತ್ತ, ಜಸ್ಟ್ ಆರ್ಡರ್ ಹಾಕಿದ್ನಿ. ಅವ್ರು ಜಸ್ಟ್ ಈಗ ಕಾಲ್ ಮಾಡಿದ್ರಿ, ಎಲ್ಲಿ ಬರ್ಬೇಕಣ್ಣ ಅಂತ ಹೇಳಿ. ಈ ತರ ಲೊಕೇಶನ್ ಹೇಳಿನ್ರಿ. ಬಟ್ ಅವ್ರ ಒಂದ ಮಾತು ಅಂದ್ರಿ ಲಾಸ್ಟ್, ಏನಪ್ಪಾ ಅಂದ್ರೆ ಅಣ್ಣ, ಇದ ಒರಿಜಿನಲ್ ಐತೋ ಡೂಪ್ಲಿಕೇಟ್ ಐತೋ ನಂಗೆ ಗೊತ್ತಿಲ್ಲ. ಯಾಕಪ್ಪ ಅಂದ್ರೆ ಇದು ಎತ್ರಾಗ ಆರ್ಡರ್ ಹಾಕಿರಿ ಅಂದ್ರ ಫೇಕ್ ಪ್ರಾಡಕ್ಟ್ ಅದು ಬಂದಿತ್ರ ನಮ್ಗೇನ್ ಗೊತ್ತಿಲ್ಲ. ಜಸ್ಟ್ ತಂದು ಕೊಡಂದ್ರ ತಂದು ಕೊಡ್ತೀವಿ ಅಂತ ಡೈರೆಕ್ಟ್ ಹೇಳಿರಿ ಅವ್ರು. ಯಾಕಂದ್ರ ನಾ ಕ್ಯಾಶ್ ಆನ್ ಡೆಲಿವರಿ ಇಟ್ಟೇನ್ರಿ. ಈಗ ಬಂದ್ಮೇಲೆ ನೋಡೋಣ್ರಿ ಗೈಸ್, ಅದೇನಿರ್ತೈತಿ ಏನ ಅಂತ ಹೇಳಿ. ಯಾಕಂದ್ರೆ ನೀವು ಇನ್ಸ್ಟಾಗ್ರಾಮ್ ಯೂಸ್ ಮಾಡೋದ ನೋಡಿರ್ತೀರಿ, ಹಿಂಗ್ ಸ್ಟೋರಿ ಅದು ಸರ್ಸ್ ಮುಂದಾಗ ಒಂದೊಂದು ವೆಬ್ಸೈಟ್ಗಳು ಓಪನ್ ಹಾಕಿರ್ತಾವ ನೋಡ್ರಿ, ಆಡ್ಸ್ ಟೈಪ್. ಅದ್ರೊಳಗೆ ಆರ್ಡರ್ ಹಾಕಿದ್ನೆ ಇದ. ಅದ್ರ ಹೆಂಗ್ ಏನು ಒರಿಜಿನಲ್ ಇದ್ರ ಚಲೋ, ಒರಿಜಿನಲ್ ಇರ್ಲಿಕ್ಕ ನನಗೊಂದ್ ಕಂಟೆಂಟ್ ಆಕತಿ, ಮತ್ತ ಅದ ಅಲ್ದೈತ್ಲ ನಿಮಗ್ ಜನರಿಗೆ ತಿಳಿಸ್ದಂಗ ಆಕತಿ ಅಂತ ಹೇಳಿ ನಾ ಇದನ್ನ ಆರ್ಡರ್ ಮಾಡೀನ್ರಿ. ನಾವು ವೆಬ್ಸೈಟ್ ಹುಡ್ಕ್ಯಾಡ್ರು ಸಿಗಂಗಿಲ್ರಿ. ಯಾಕಪ್ಪ ಅಂದ್ರ ಅದ್ ಸ್ಕ್ಯಾಮರ್ಸ್ ಅಂದ್ರನ ಹಂಗ ಇರ್ತಾರ್ರಿ. ಬಟ್ ಅದು ಸ್ಕ್ಯಾಮ್ ಐತಿ ಏನ್ ಐತಿ ಅಂತ ಹೇಳಿ ನನಗೂ ಕುತೂಹಲ ಐತ್ರಿ. ಜನರಿಗೆ ತಿಳ್ಸೋಣ್ರಿ ಗೈಸ್, 450 ರೂಪಾಯಿ ಹೋಕ್ಕತಿ ಬರ್ತತಿ. ಬಟ್ ಐತ್ಲ ನಾವ್ ಈ ತರ ಕಂಟೆಂಟ್ ಮಾಡಿ ಹಾಕೋದಿಂದ್ರ ಎಷ್ಟೋ ಜನರಿಗೆ ಇದು ಪ್ರೇರಣೆ ಆಕತ್ರಿ. ಎಷ್ಟೋ ಜನ ದೊಡ್ಡ ದೊಡ್ಡ ಆರ್ಡರ್ಗಳನ್ನ ಹಾಕೋ ಮುಂದಾಗೈತ್ಲೆ ಅದೆಲ್ಲ ಯೂಸ್ ಆಕತ್ರಿ. ನಮ್ಮನ್ನ ನೋಡಿ ಕಲಿತಾರ್ರಿ. ಅಂದ್ರ ನಾವ್ ವಿಡಿಯೋಸ್ ಮಾಡೋದ್ ನೋಡಿ ಅವ್ರಿಗೆ ಒಂದ್ ಸ್ವಲ್ಪ ಅರಿವು ಇರ್ತತ್ರಿ. ಇದೇನ್ರ ಫೇಕ್ ಆಗಿತ್ತಂದ್ರ ಒಂದ್ ಜನರಿಗೆ ನೀತಿ ಪಾಠ ಟೈಪ್ ಆಕತ್ರಿ. ಕರೆ ಇತ್ತಂದ್ರ ನನಗ್ ಚಲೋ ಆಕತ್ರಿ. ಪ್ರಾಡಕ್ಟ್ ಬರ್ತಾವಲ್ಲ?
ಬರ್ತಾವ್ರಿ.
ಕರೆಕ್ಟ್ ಐತಣ್ಣ.
ಮನೆ ಫೋಟೋ ಬರ್ರಿ.
ಹಾಂ.
1500 ರೂಪಾಯಿ ರೀ.
1500 ರೂಪಾಯಿನ?
ಹಾಂ ರೀ.
ಹಾಂ.
ಅದ್ರಾಗ 50 ರೂಪಾಯಿದು, 40 ರೂಪಾಯಿದು ನಾಲ್ಕು ಕವರ್ ಹಾಕಿ.
50 ರೂಪಾಯಿದು, 40 ರೂಪಾಯಿದು ನಾಲ್ಕು ಕವರ್. ಬಟ್ ನಾ ಹಾಕಿದ್ ಇದ ಕವರ್ ಅಣ್ಣ.
ಇದ್ರ ನಮಗೂ ಗೊತ್ತಿರಲ್ರಿ.
ಕರೆಕ್ಟ್.
ಒಂದ್ ಮಾತು ಹೇಳ್ಬೇಕು.
ಗೈಸ್, ಒರಿಜಿನಲ್ ಪ್ರಾಡಕ್ಟ್ ಐತ್ರಿ ಇದು. ಗೈಸ್, ನಾ ಯಾವಾಗಾರ ಮುಂದಾಲೋಚನೆ ತಗೊಂಡ ವಿಡಿಯೋ ಮಾಡ್ಬೇಕಂತ ಹೇಳಿ ಅಂತ ಏನ್ರಿ ವಿಡಿಯೋ ಮಾಡಿರ್ತೀನಿ, ಎಲ್ಲಾ ಸಲ ಲಪಡನ ಹಾಕಾವ್ರಿ. ಹಿಂಗ ನೋಡ್ರಿ, ಈ ಸಲ ಬರಾಲತ್ ಮಾಡಿ ಬಟ್ ಬಂದತ್ರಿ ಇದು. ಒಂದ್ ಹಿಂದ್ಕೊಂಡ್ ನೋಡಿ, ಪ್ರಕೃತಿ ವಿಸ್ಮಯ ಅಂತ ಹೇಳಿ ಮಾಡೀನ್ರಿ. ಅದ್ರಾಗೂ ಲಪಡ, ಇದ್ರಾಗೂ ಲಪಡ, ಜೀವನಾನ ಲಪಡ ನಂದು. ಯಾವ ಮುಖ ಇಟ್ಕೊಂಡು ವಿಡಿಯೋ ಮಾಡ್ರಿ. ಇದೇ ತರ ಹೆಚ್ಚಿನ ವಿಡಿಯೋಗಾಗಿ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತಿರ್ತೀನಿ. ಅಲ್ಲಿವರೆಗೂ ಟಾಟಾ ಬಟ್ಟೆ ಕವರ್ ಚಾನಲ್ ಗೈಸ್, ಲೈಕ್ ಮಾಡ್ರಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.